ಹಲೋ ಎವ್ರಿವಾನ್, ಎಲ್ರಿಗೂ ನಮಸ್ಕಾರ. Welcome back to ammana kai ruchi. ಸ್ನೇಹಿತರೆ, ಗಿಣ್ಣು ಅಂದರೆ ಯಾರಿಗೆ ಇಷ್ಟ ಇರಲ್ಲ ಹೇಳಿ? ಎಲ್ರಿಗೂ ತುಂಬಾ ಇಷ್ಟ ಆಗುತ್ತೆ. ಒಂಥರ ಟ್ರೆಡಿಷ್ನಲ್ sweet ಅಂತಲೇ ಹೇಳ್ಬೋದು. ಹಳ್ಳಿಗಳಲ್ಲಿ ಇವತ್ತಿಗೂ ಮಾಡುವಂತಹ ಸ್ಪೆಷಲ್ ಅಡುಗೆ ಅಂತಲೇ ಹೇಳ್ಬೋದು. ಹಸುಗಳೇನಾದರೂ ಕರು ಹಾಕಿದ್ರೆ ಹಸುಗಳಿಗೆ ಕರು ಬಂತು ಅನ್ನೋ ಖುಷಿ ಇರುತ್ತೆ, ಮನೆಯಲ್ಲಿ ಗಿಣ್ಣು ಮಾಡ್ಬೋದು ಅನ್ನೋ ಖುಷಿ ಇರುತ್ತೆ, ಹಾಗಂತಲೇ ಹೇಳ್ಬೋದು. ಸೊ ಇವತ್ತು ಅದೇ ರೀತಿ ಒಂದು ಸ್ಪೆಷಲ್ ರೆಸಿಪಿನ ನಾನಿವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಗಿಣ್ಣು ಮಾಡೋದಕ್ಕೆ 4 ಅಚ್ಚು ಬೆಲ್ಲ ಮತ್ತು 5 ಏಲಕ್ಕಿನ ತಗೊಳ್ತಾ ಇರುವಂಥದ್ದು. ಯಾಕೆ ಅಂದರೆ ಇದು 1 ಲೀಟ್ರ್ ಹಾಲಿಗೆ ಪ್ರಪೋರ್ಷನ್ ಆಗಿ ನಾನು ತಗೋತಾ ಇರೋದು. ಬೇಕು ಅಂದರೆ ಸ್ವಲ್ಪ ಬೆಲ್ಲ ಕಮ್ಮಿ ಮಾಡ್ಬೋದು. ಒಂದು 100 ml ಅಷ್ಟು ಗಿಣ್ಣು ಹಾಲನ್ನ ನಾನು 1 ಲೀಟ್ರ್ ಹಾಲು ಜೊತೆ ಮಿಕ್ಸ್ ಮಾಡಿ ನಾನು ಗಿಣ್ಣನ್ನ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಸೊ ತಗೊಂಡಂತಹ ಬೆಲ್ಲನ ಚೆನ್ನಾಗಿ ಹೆಚ್ಕೊಂಡು ಒಂದು ಪಾತ್ರೆಗೆ ಹಾಕೋಬೇಕು. ಪಾತ್ರೆಗೆ ಹಾಕ್ಕೊಂಡು ಸ್ವಲ್ಪ ನೀರಲ್ಲಿ ಕಲಸಿದ್ರೆ ಅದ್ರ ಕಲ್ಲೆಲ್ಲ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಒಂದು ಸ್ವಲ್ಪ ಚೆನ್ನಾಗಿ ಕುದಿಸಿದ್ರೆ ಅದರೊಳಗಡೆ ಏನಾದರೂ ಕಲ್ಮಶಗಳಿದ್ದರೆ ಅಂತ ಅಂದರೆ ಹೋಗುತ್ತೆ. ನೆಕ್ಸ್ಟು ಈ ರೀತಿ ಬೆಲ್ಲ ನಿಮಗೆ ತುಂಬ ಜಾಸ್ತಿ ಆಯಿತು ಅನಿಸಿದ್ರೆ ಬೇಕಾದರೆ ಒಂದು ಅಚ್ಚು ಬೆಲ್ಲನ ರೆಡ್ಯೂಸ್ ಮಾಡ್ಕೋಬೋದು, 3 ಅಚ್ಚು ಹಾಕೋಬೋದು. ಮತ್ತು ಏಲಕ್ಕಿ ಕಾಯಿನ ತೊಗೊಂಡು ಚೆನ್ನಾಗಿ ಸ್ವಲ್ಪ ಗೆಚ್ಕೊಳ್ಳಿ, ಅಂದರೆ ಫ್ಲೇವರ್ ಬಿಡೋ ಥರ. ವಿತ್ ಸಿಪ್ಪೆ ಹಾಕ್ತಾಯಿದ್ದೀನಿ ನಾನು. ಸಿಪ್ಪೆ ಬೇಡ ಅಂತ ಹೇಳಿದ್ರೆ ನೀವು ಬರೀ ಕಾಳುಗಳನ್ನೇ ಚೆನ್ನಾಗಿ ಹೆಚ್ಚಿ ಪೌಡರ್ ಅಷ್ಟೇ ಹಾಕಿದ್ರೂ ಸಾಕು. ನೆಕ್ಸ್ಟ್ ಅದನ್ನು ಹಾಲೊಳಗಡೆ ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ತಿರುಗಿಸ್ಕೊಳ್ಳಿ. ಅದೆಲ್ಲ ಚೆನ್ನಾಗಿ ಪೌಡರ್ ಅದರೊಳಗಡೆ ಮಿಕ್ಸ್ ಆಗಿದೆ ಅಂತ ಅನ್ನುವಾಗ ನಾವೇನು ಬೆಲ್ಲನ ಕಾಯಿಸಿರ್ತೀವಿ ನೋಡಿ, ಈ ರೀತಿ ಕಾಯಕ್ಕಿಟ್ಟಾಗ ಬೆಲ್ಲ ಈ ರೀತಿ ಕುದಿಯುತ್ತೆ. ಸ್ವಲ್ಪ ಹೊತ್ತಾದಮೇಲೆ ಕುದ್ದಂತಹ ಬೆಲ್ಲದ ನೀರನ್ನ ಹಾಲೊಳಗಡೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಲೊಳಗಡೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದೇ ಇದರಲ್ಲಿ ಕೀ ಇಂಗ್ರೀಡಿಯೆಂಟು. ಚೆನ್ನಾಗಿ ಹಾಲಿಗೆಲ್ಲ ಮಿಕ್ಸ್ ಆಗುತ್ತೆ. ಅದಾದಮೇಲೆ ಏನು ಗಿಣ್ಣು ಹಾಲು ಇಟ್ಕೊಂಡಿರ್ತೀವಿ, ಗಿಣ್ಣು ಹಾಲನ್ನ ಅದರೊಳಗಡೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಮುಗ್ದೋಯ್ತು. ನಮಗೆ ಸೂಪರಾಗಿರುವಂತಹ ಕಾಂಬಿನೇಷನ್ ರೆಡಿ ಆಗುತ್ತೆ. ಅಂದರೆ ಅದರೊಳಗಡೆ ಇಂಗ್ರೀಡಿಯೆಂಟ್ಸ್ ರೆಡಿ ಆಗುತ್ತೆ ಗಿಣ್ಣದು. ಬೇಕು ಅಂದರೆ ಒಣಶುಂಠಿ ಕೂಡ ಆ್ಯಡ್ ಮಾಡ್ಬೋದು. ನೆಕ್ಸ್ಟು ಒಂದು ಫ್ರೈಯಿಂಗ್ ಪಾನ್ ತೊಗೊಂಡು ಸ್ವಲ್ಪ ನೀರನ್ನ ಕಾಯೋಕೆ ಇಟ್ಬಿಟ್ಟು ಅದರೊಳಗಡೆಗೆ ನಾವು ಗಿಣ್ಣು ಹಾಲನ್ನ ಇಟ್ಟು ಒಂದು 15ರಿಂದ 20 ನಿಮಿಷ ಸ್ವಲ್ಪ ನಾವು ಅದನ್ನು ಬೇಯಿಸಿದ್ರೆ ಕಂಪ್ಲೀಟಾಗಿ ಗಿಣ್ಣು ರೆಡಿಯಾಗಿರುತ್ತೆ. ಗಿಣ್ಣು ರೆಡಿಯಾಗಿದೆಯಾ ಇಲ್ವಾ ಅಂತ ಹೇಳಿ ಒಂದು ಸೌಟು ಅಥವಾ ಯಾವುದಾದ್ರೂ ಒಂದು ಸ್ಪೂನ್ನ ತೊಗೊಂಡು ಈ ರೀತಿ ಅದ್ದಿದ್ರೆ ಅದು ಅಂಟ್ಕೊಳ್ಳಲ್ಲ. ಅಂಟ್ಕೊಳ್ದೇ ಇದ್ದಾಗ ನಮಗೆ ಗಿಣ್ಣು ರೆಡಿಯಾಗಿದೆ ಅಂತ ಹೇಳಿ. ಸೊ ನೋಡಿ, ಇವಾಗ ಫೈನಲಿ ಗಿಣ್ಣು ರೆಡಿಯಾಗಿದೆ. ತುಂಬಾ ಚೆನ್ನಾಗಿ ಬಂದಿತ್ತು, ತುಂಬಾ ಅದ್ಭುತವಾಗಿತ್ತು, ತುಂಬ ಸಾಫ್ಟಾಗಿತ್ತು. ಇದು ತುಂಬ ಸ್ವಲ್ಪ ಗಟ್ಟಿ ಬೇಕು ಅಂತ ಹೇಳಿದ್ರೆ ನೀವೇನು ಮಾಡ್ಬೋದು ಅಂದರೆ, ಏನು ಗಿಣ್ಣು ಹಾಲು ಪ್ರಪೋರ್ಷನ್ ಇರುತ್ತಲ್ಲ ಅದನ್ನು ಸ್ವಲ್ಪ ಜಾಸ್ತಿ ಮಾಡ್ಕೋಬೋದು. ಆವಾಗ ನಿಮಗೆ ಸ್ವಲ್ಪ ಗಟ್ಟಿಯಾಗಿ ಬರುತ್ತೆ. ಓಕೆನಾ? I hope ನಿಮಗೆ ವಿಡಿಯೋ ಇಷ್ಟ ಆಗಿತ್ತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ಇದೇ ರೀತಿ ಸ್ಪೆಷಲ್ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ thank you so much. ನಮಸ್ಕಾರ.